ಎಲ್ರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ವ್ಲಾಗ್ ಒಳಗೆ ಒಂದು ಮಸ್ತಾದ ವಿಡಿಯೋ ನಿಮಗೋಸ್ಕರ ನಾನು ಮಾಡಾಕತ್ತೀನಿ ರೀ. ಇವತ್ತು ವ್ಲಾಗೆಲ್ಲ ಏನಲ್ಲ, ದಿನ ವ್ಲಾಗ್ ನೋಡಿ ನೋಡಿ ನಿಮಗೂ ಬೇಜಾರಾಗಿರ್ಬೇಕು. ಹಾಗಾಗಿ ಇವತ್ತು ನಾವು ವ್ಲಾಗ್ ಮಾಡಾಕತ್ತಿಲ್ಲ ರೀ. ಆದ್ರೆ ಒಂದು ಹೆಣ್ಣು ಮಕ್ಳಿಗೆ ಮೋಟಿವೇಟ್ ಆಗೋವಂಥ ಒಂದು ವಿಡಿಯೋನ ನಾನು ಇವತ್ತು ಮಾಡಾಕತ್ತೀನಿ ರೀ. ಅಂದ್ರೆ ನಮ್ಮ ಜೀವನದೊಳಗೆ ಏನೆಲ್ಲ ಇದು ತೊಗೊಂಡಿವಿ ನಾವು, ಹೆಂಗೆ ನಾವು ಜೀವನ ನಡ್ಸ್ಕೊಂಡು ಹೊಂಟೀವಿ, ಎದ್ರ ಮ್ಯಾಲೆ ಜೀವನ ನಡ್ಸ್ಕೊಂಡು ಹೊಂಟೀವಿ ಅನ್ನೋದು ನಿಮ್ಗೆ ಗೊತ್ತೈತ್ರಿ. ಅದನ್ನೆಲ್ಲ ಹೆಂಗೆ ಮಾಡೋದು ಅನ್ನೋದು ಕೆಲವೊಬ್ರಿಗೆ ಐಡಿಯಾ ಇರಂಗಿಲ್ಲ ರೀ. ಐಡಿಯಾ ಇದ್ದವರು ಅದನ್ನು ಹೆಂಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಂಗಿಲ್ಲ ರೀ. ಹಾಗಾಗಿ ಈಗ ಹೆಣ್ಮಕ್ಳ ಬಗ್ಗೆ ಇದು ಎಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ವಿಡಿಯೋ ಮಾಡಾಕತ್ತೀನಿ ರೀ. ಅಂದ್ರೆ ಯಾಕಂದ್ರೆ ಹೆಣ್ಮಕ್ಳಿಗೆ ಆಸೆ ಭಾಳ ರೀ. ಎದ ಏನು ಆಸೆಪ್ಪ ಅಂತ ಹೇಳಿದ್ರೆ ಒಡವೆ ವಸ್ತ್ರದ ಮೇಲೆನ ಭಾಳ ಆಸೆ ರೀ. ಎಂಥ ಇದು ಇದ್ರೂ ಈಗ ಒಂದೇನೋ ಸಡನ್ಲಿ ನಾವು ಯಾವುದಾದ್ರೂ ಸೀರೆ ಶಾಪಿಗೆ ಹೋದಾಗ ಅಯ್ಯೋ ಈ ಸೀರೆ ತೊಗೋಬೇಕಾಯ್ತಲ್ಲ, ಈ ಸೀರೆ ಎಷ್ಟು ಚಲೋ ಐತೆ ಅಂತ. ಆಮೇಲೆ ಬಂಗಾರದ ಅಂಗಡಿಗೆ ಹೋದಾಗ ಅಯ್ಯೋ ಈ ನೆಕ್ಲೆಸ್, ಈ ಕಿವಿಯನ್ನು ಇವೆಲ್ಲ ಎಷ್ಟು ಚಲೋ ಅದಾವಲ್ಲ, ನಾವು ತೊಗೋಬೇಕು ಅನ್ನೋ ಆಸೆ ಒಂದು ಭಾಳ ರೀ. ಆದ್ರೆ ಏನು ಮಾಡ್ಬೇಕು, ನಮ್ಮ ಕೈಯಾಗ ಹಣನೇ ಇರಂಗಿಲ್ಲ ರೀ. ನಾವು ಹೆಂಗೆ ತೊಗೋಬೇಕು ರೀ? ತೊ ಶ್ರೀಮಂತರಿದ್ದಾರೆ ತೊಗೊಂತಾರ್ರಿ. ಆಮೇಲೆ ನಮ್ಮಂಥ ಈಗ ದುಡಿ ಸಣ್ಣ ಜೀವನ ಮಾಡ್ಕೊ ಸಣ್ಣ ದುಡಿಮೆ ಮೇಲೆ ಜೀವನ ಮಾಡ್ಕೊಂಡು ಹೋದರು ಹೆಂಗೆ ತೊಗೊಳೋದಾಗ್ತೈತ್ರಿ? ಮನೆತನ ನಡೆಯೋದ ವಜ್ಜೆ ಆಗ್ತಿರ್ತೈತ್ರಿ. ಅಂಥದ್ರೊಳಗೆ ಇವನ್ನೆಲ್ಲ ತೊಗೊಂತ ಕೂತ್ಕೊಂಡ್ರೆ ಹಣ ಬೇಕಲ್ರಿ. ಈಗ ಒಬ್ರ ಮೇ ಒಬ್ರ ದುಡಿತಿರ್ತಾರೆ ರೀ ಮನೆ ಒಳಗೆ ಕೆಲವೊಬ್ರು ಗಂಡು ಮಕ್ಳು. ಬೆಳಗ್ಲಿಂತ್ರ ಸಂಜೆ ಮಟ್ಟ ಹೋಗಿ ಸಂಜೆ ಮುಂದೆ ಬರ್ತಾರೆ ರೀ. ಆಮೇಲೆ ತಿಂಗಳಿಗೆ ಇಲ್ಲ ವಾರಕ್ಕೆ ಪಗಾರ ಬರ್ತೈತೆ ಇರ್ತೈತೆ ರೀ. ಅದ್ರೊಳಗನ ಜೀವನ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಆಮೇಲೆ ಮಕ್ಕಳಾದ್ಮೇಲೆ ಅವರು ಸ್ಕೂಲು ಸ್ಕೂಲ್ ಫೀಸು, ಆಮೇಲೆ ಅವ್ರಿಗೆ ಬಟ್ಟೆ, ನಿಮಗೆಲ್ಲ ಗೊತ್ತೈತ್ರಿ ಜೀವನ ನಡ್ಸೋದು ಈಗಿನ ಕಾಲ್ದಾಗ ಎಷ್ಟು ಕಷ್ಟಪ್ಪ ಅಂತಂದು ಹೇಳಿದ್ರೆ. ಯಾಕಂದ್ರೆ ಏನು ಸಸ್ತಾನ ಇಲ್ಲಲ್ರಿ, ಎಲ್ಲ ತುಟ್ಟಿನ ರೀ. ಹಾಗಾಗಿ ಈಗ ಅಂಥದ್ರೊಳಗೆ ಬಂಗಾರ ಬೆಳ್ಳಿ ಒಡವೆ ವಸ್ತ್ರ ಅಂತ ಎಲ್ಲಿ ತೊಗೊಂತ ಕುಂದಿರ್ತೀರಿ, ಏನು ಆಗೋದೇ ಇಲ್ಲ ರೀ. ಆಮೇಲೆ ಟ್ಯಾಲೆಂಟ್ ಇರ್ತೈತ್ರಿ. ಆ ಟ್ಯಾಲೆಂಟನ್ನು ಹೆಣ್ಮಕ್ಳಿಗೆ ಟ್ಯಾಲೆಂಟ್ ಇರ್ತೈತ್ರಿ, ಅದನ್ನು ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿರಂಗಿಲ್ಲ ರೀ. ಈಗ ಅಂಥವ್ರು ಏನು ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ ನಮ್ಮ ವೀಡಿಯೋನ ಯಾರು ಫಸ್ಟ್ ಟೈಮ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಚಾನಲ್ ಲೈಕ್ ಕೊಟ್ಕೊಂಡು ನೋಡಿರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಪ್ಪ ಅಂತ ಹೇಳಿದ್ರೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮಾತಿಲಿಂತ ನಮಗೊಂದು ಐಡಿಯಾ ಸಿಕ್ತ್ರಿ, ನಮಗೊಂದು ಮೋಟಿವೇಟ್ ಆಗೋವಂಥದ್ದು, ನಾವು ನಾವು ಮಾಡಬೇಕಲ್ಲ ಅನ್ನೋದು ನಮಗೂ ಒಂದು ಇದು ಬಂತ್ರಿ ಅಂಥೇಳಿ ನನಗೊಂದು ಕಮೆಂಟ್ ಮಾಡಿರಿ. ನಾನು ಈ ವಿಡಿಯೋ ಮಾಡಿದ್ದಕ್ಕೂ ನನಗೆ ಸಾರ್ಥಕ ಆತಪ್ಪ ಇವತ್ತು ಅಂತಂದು ಹೇಳಿ ನನಗೆ ಅನಿಸ್ತತ್ರಿ. ಅಂದ್ರೆ ಇವತ್ತು ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ ಹೆಣ್ಮಕ್ಳ ಆಸೆ ಇಟ್ಕೊಂಡು ಹಂಗೆ ಕುಂದ್ರಬಾರ್ದಲ್ರಿ. ಇವಾಗಿನ ಕಾಲದಾಗ ಓದಿರ್ತಾರೆ ರೀ, ಆಮೇಲೆ ಸಾಕಷ್ಟೆಲ್ಲ ತಿಳ್ಕೊಂಡಿರ್ತಾರೆ, ಅದನ್ನು ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿರಂಗಿಲ್ಲ ರೀ. ಒಬ್ರು ದುಡಿಮೆ ಮೇಲೆ ಬಿಟ್ಟಿರ್ತಾರೆ. ಈಗ ಎಲ್ಲದಕ್ಕೂ ನಾವು ಗಂಡನ ಕಡೆನ ಕೇಳ್ತಿರ್ತೀವಿ, ರೀ ನಮ್ಮ ನನಗೆ ಅದು ಬೇಕು ಇದು ಬೇಕು ಅಂತಂದು ಹೇಳಿ ಎಲ್ಲದಕ್ಕೂ ಅವ್ರ ಕಡೆನೇ ಕೇಳೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಅವ್ರ ಪಗಾರ ಬರೋದು ಅಷ್ಟು ಬರ್ತಿರ್ತೈತಿ, ಜೀವನ ನಡ್ಸೋದು ಅಷ್ಟು ಇರ್ತೈತಿ. ಅಂಥದ್ರೊಳಗೆ ನಮಗೆ ಕೇಳಿದ್ದನ್ನು ಕೊಡ್ಸೋಕೆ ಆಗ್ತಿರಂಗಿಲ್ಲ. ಹಾಗಾಗಿ ನಾವು ಗಂಡುಗಳು ಕೇಳ್ದನ ನಾವು ಮನೆ ಒಳಗೆ ಆರಾಮ ಎಲ್ಲೂ ಹೊರಗೂ ಹೋಗ್ಲಿಲ್ದನ, ನಮ್ಮ ಅರ್ವಿ ರಾಡಿ ಆಗ್ಲಿಲ್ದಂಗೆ, ಆಮೇಲೆ ಬಿಸಿಲು ಕಾಣ್ಲಿಲ್ದಂಗೆ ಆರಾಮ ಮನೆ ಒಳಗನ ಎಲ್ಲ ಕೆಲಸ ಮುಗಿಸ್ಕೊಂಡು ಇದಕ್ಕೆ ಒಂದೆರಡು ತಾಸು ಟೈಮ್ ತೆಗೆದಿಟ್ಟು ಇದನ್ನು ಮಾಡ್ಕೊತ ಹೋದ್ರಪ್ಪ ಅಂತ ಹೇಳಿದ್ರೆ ಏನಿಲ್ಲ, ತಿಂಗ್ಳಿಗೆ ಒಂದು ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ನೀವು ಮೂವತ್ತು ಸಾವಿರ ರೂಪಾಯಿ ಮಟನೂ ದುಡಿಬೋದು. ಇಪ್ಪತ್ತು, ಹದಿನೈದು, ಮೂವತ್ತು ಸಾವಿರ ರೂಪಾಯಿ ಹಿಂಗೆ ದುಡಿಬೋದು. ಅದು ಏನಪ್ಪ ಅಂತಂದು ಹೇಳಿದ್ರೆ ಹೆಂಗೆ ದುಡಿಬೇಕಪ್ಪ ಅನ್ನೋದು ಇವತ್ತನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ರೀ. ಏನಿಲ್ಲ ರೀ, ಈಗ ಮಿಷನ್ ಕಲ್ತಿರ್ತೀರಿ ಎಲ್ಲರೂ, ಅರ್ವಿ ಹೊಲಿತಿರ್ತೀರಿ, ಆಮೇಲೆ ಚಲೋ ಚಲೋ ಆರಿ ವರ್ಕು ಮಾಡ್ತಿರ್ತೀರಿ. ಆಮೇಲೆ ಮತ್ತೇನಪ್ಪ ಅಂತ ಹೇಳಿದ್ರೆ ಇವಾಗೆಲ್ಲ ಮನೆ ಒಳಗೆ ಶೋಕೇಶ್ ಸಾಮಾನು, ಆಮೇಲೆ ಹೆಣ್ಕೆ ಎಳೆಯೋದು, ಆಮೇಲೆ ಏನಪ್ಪ ಬಾಗಿಲು ಪರದೆ, ಆಮೇಲೆ ಬ್ಯಾಗು, ಅದೆಲ್ಲ ಹೆಣೆಯೋದನ್ನು ಕಲ್ತಿರ್ತೀರಿ. ಆಮೇಲೆ ಚಲೋ ಚಲೋ ಅಡುಗೆನೂ ಮಾಡ್ತಿರ್ತೀರಿ. ಆಮೇಲೆ ಚಲೋ ಇಂಗ್ಲೀಷ್ ಅದನ್ನೆಲ್ಲ ಕಲ್ತಿರ್ತೀವಿ, ಅವ್ರು ಮಾತಾಡ್ತಿ ನೀವು ಮಾತಾಡ್ತಿರ್ತೀರಿ. ಇದನ್ನೆಲ್ಲ ಹೆಂಗೆ ಉಪಯೋಗಿಸ್ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಐತಲ್ರಿ, ಯೂಟ್ಯೂಬ್ ಎಲ್ಲರಿಗೂ ಸಪೋರ್ಟ್ ಮಾಡ್ತೈತ್ರಿ. ಎಲ್ಲದು ನೀವು ಈ ಪ್ರತಿಯೊಂದು ಈ ವಿಡಿಯೋ ಮಾಡಿ ಹಾಕ್ರಿ, ಯೂಟ್ಯೂಬ್ ಬೇಡ ಅನ್ನಂಗಿಲ್ಲ. ಹಾಗಾಗಿ ನಾವೇನು ತಪ್ಪು ಇದನ್ನು ಹಾಕ್ಬಾರ್ದ್ರಿ ವೀಡಿಯೋನ. ಕೆಲವು ನಮ್ಮ ವಿಡಿಯೋ ನೋಡಿದ್ರೆ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ಅಂಥ ವೀಡಿಯೋಗಳನ್ನು ಮಾಡಿ ಹಾಕಿದ್ರಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಒಳಗೆ ಯೂಟ್ಯೂಬ್ ಒಳಗೆ ಇವಾಗ ನೋಡ್ತಿರಲ್ಲ, ಸಾಕಷ್ಟು ಮನೆ ಇಲ್ದವರು ಮನೆಯೇ ಕಟ್ಕೊಂಡಾರ. ಆಮೇಲೆ ಏನಪ್ಪ ಅಂತಂದು ಹೇಳಿದ್ರೆ ದುಡ್ಡು ಇಲ್ದವರು ದುಡ್ಡೂ ಮಾಡ್ಕೊಂಡಾರ ಸಾಕಷ್ಟು. ಈಗ ಯೂಟ್ಯೂಬ್ ಮೇಲೆ ಜೀವನ ನಡ್ಸ್ಕೊಂತ ಹೋದ್ರೆ ನಮ್ಮಂಥವ್ರು ಭಾಳ ಜನ ಅದಾರೆ. ನಮ್ದು ನೋಡ್ತೀನಿ, ನಿಮಗೆ ಗೊತ್ತೈತೆ, ನಾನು ಹೇಳ್ತೀನಿ ರೀ, ಯೂಟ್ಯೂಬ್ ಮೇಲೆ ನಮ್ಮ ಜೀವನ ಜೀವನ ನಡೆಯತೈತಿ ಅಂಥೇಳಿ. ಹಂಗೆ ಗ ಈಗ ಹೊರಗಡೆ ಈಗ ಗಂಡು ಮಕ್ಳು ದುಡ್ಕೊಂಬರ್ತಾರೆ ರೀ, ಅವರು ದುಡಿಮೆ ನಿಮ್ಮ ದುಡಿಮೆ ಅಂತೇಳಿದ್ರೆ ಅವರು ಒಬ್ಬರು ದುಡಿಮೆನ ನೀವು ಆರಾಮ ಮನೆಗೆ ಉಪಯೋಗಿಸ್ಬೋದು. ಆಮೇಲೆ ನಿಮ್ಗೆ ಏನು ಬೇಕಾದ್ರೆ ನೀವು ತೊಗೋಬೋದು, ನೀವು ಸ್ವಲ್ಪ ಸ್ವಲ್ಪ ಹಣ ಎತ್ತಿಟ್ಟು ಮಕ್ಕಳಿಗೆ ಅದು ಇದು ಅಂಥೇಳಿ ಮಾಡ್ಬೋದು. ಇಬ್ಬರು ದುಡಿಮೆ ಮಾಡಿದ್ರೆ ಮಸ್ತ್ ಆಗ್ತೈತಲ್ರಿ, ಜೀವನ ಚಲೋ ನಡಿತೈತೆ. ಆಮೇಲೆ ಗಂಡ ಹೆಂಡತಿ ಮಕ್ಳು ಎಲ್ಲರೂ ಖುಷಿ ಖುಷಿಲಿಂತ್ರ ಇರ್ಬೋದು. ಅವ್ರು ಅನ್ಕೊಂಡಿದ್ದನ್ನು ತೊಗೋಬೋದು, ಭಾಳ ಅಲ್ಲ ಅಂದ್ರೂ ಸ್ವಲ್ಪನಾದ್ರೂ ತೊಗೋಬೋದು. ಅದಕ್ಕೆ ನಾ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಇವಾಗ ಕೆಲವೊಬ್ಬರು ನಾವೀಗ ಬ್ಲಾಗ್ ಮಾಡ್ತೀವಿ ರೀ. ಬ್ಲಾಗ್ ಮಾಡೋಕೆ ಕೆಲವೊಬ್ರಿಗೆ ಏನೋ ಒಂಥರ ಮುಜುಗರ ಆಗ್ತೈತೆ ರೀ ಮಾತಾಡೋಕೆ. ನಮ್ಮ ಅಯ್ಯೋ ನಮಗೆ ಕ್ಯಾಮ್ರಾ ಹಿಡಿದು ಮಾತಾಡೋಕೆ ಬರಂಗಿಲ್ಲರಿಪ್ಪ, ನಮಗೆ ಆಗೋದಿಲ್ಲ ಅಂತ. ಬ್ಯಾಡ್ರಿ, ನೀವು ಬ್ಲಾಗ್ ಮಾಡಬ್ಯಾಡ್ರಿ, ನೀವು ಬೇಕಂದ್ರೆ ಮಖನೂ ತೋರಿಸ್ಬ್ಯಾಡ್ರಿ, ಮಾತಾಡಿರಿ. ಯಾರಿಗಾದ್ರೂ ವೀಡಿಯೋ ಮಾಡಿರಿ ಅಂತಂದು ಹೇಳ್ರಿ, ಬರೀ ನಿಮ್ಮ ಕೈ ಅಷ್ಟೇ ರೀ. ನೀವು ಇವಾಗ ಜಂಪರ್ ಹೊಲಿತೀರಿ, ಜಂಪರನ್ನು ಹೆಂಗೆ ಕಟ್ ಮಾಡಬೇಕು, ಅದನ್ನು ಹೆಂಗೆ ಹಚ್ಚಬೇಕು, ಹೆಂಗೆ ಹೊಲಿಬೇಕು, ಅದಕ್ಕೆ ಹೆಂಗೆ ಅರ್ಬಿ ನಾವು ಹಚ್ಚಿ ಮತ್ತೆ ಹೊಲಿಬೇಕು, ಹೆಂಗೆ ರೆಡಿ ಮಾಡಬೇಕು, ಆಮೇಲೆ ಜಂಪರಿಗೆ ಹುಕ್ ಹೆಂಗೆ ಹಚ್ಚಬೇಕು, ಆಮೇಲೆ ಮುತ್ತು ಹೆಂಗೆ ಹಚ್ಚಬೇಕು, ವಾರಿ ವರ್ಕ್ ಹೆಂಗೆ ಮಾಡಬೇಕು ಅನ್ನೋದನ್ನು ನೀವು ಅದನ್ನು ಒಂದೊಂದು ಬ್ಯಾ ಭಾಳ ಅಲ್ಲ ಅಂದ್ರೆ ಒಂದು ಎಂಟು ಹತ್ತು ನಿಮಿಷನ ವೀಡಿಯೋ ಮಾಡಿ ನೀವು ಹಾಕಿರಿ. ದಿನ ಒಂದೊಂದು ವೀಡಿಯೋ ನೀವು ಯೂಟ್ಯೂಬ್ ಒಳಗೆ ಹಾಕ್ಕೊತ ಹೋಗಿರಿ. ಯಾಕೆ ದೇವ್ರು ನಿಮಗೂ ಕೈ ಹಿಡಿಬಾರ್ದು, ಹೌದಿಲ್ರಿ? ಅವ ವೀಡಿಯೋನ ಚಲೋ ನೋಡಕತ್ತಿದ್ರಪ್ಪ ಅಂತಂದು ಹೇಳಿದ್ರೆ ನಿಮಗೂ ತಿಂಗ್ಳು ತಿಂಗ್ಳು ಹಣ ಬರ್ತೈತಿ. ಹಂಗೆ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಈಗ ಅಡ್ಗೆ ಮಾಡೋರು ಚಲೋ ಚಲೋ ಮನೆ ಒಳಗೆ ಹೆಂಗಿದ್ರು ನೀವು ಅಡುಗೆ ಮಾಡ್ತಿರ್ತೀರಿ. ಆಮೇಲೆ ನೀವು ಅಡುಗೆ ಮಾಡೋದನ್ನು ಹಾಕ್ಬೋದಲ್ರಿ. ಇವಾಗ ಇವಾಗ ಅಡುಗೆ ಚಾನಲ್ ಅಂತೂ ಭಾಳ ಅದಾವೆ ರೀ, ಇರಲಿ ರೀ, ಅವ್ರದ್ರೊಳಗೆ ನಿಮ್ಮದು ಒಂದು ಆಗಲಿ ರೀ. ದೇವ್ರು ನಿಮಗೂ ಯಾಕೆ ಕಣ್ ತೆಗಿಬಾರ್ದ್ರಿ, ನಿಮಗೂ ಕಣ್ ತೆಗಿತಾನೆ. ಯೂಟ್ಯೂಬ್ ಎಷ್ಟು ಮಂದಿಗೂ ಆದರೂ ನೀವು ಹಾಕ್ರಿ ಅಂದ್ರೆ ಯೂಟ್ಯೂಬ್ ಏನು ಬೇಡ ಅನ್ನಂಗಿಲ್ಲ, ಹೌದ್ರಿ? ಎಷ್ಟು ಮಂದಿ ಈಗ ಅದ್ರ ಮೇಲೆ ಜೀವನ, ನಾ ಹೇಳೀನಿ ರೀ, ಎಷ್ಟು ಮಂದಿ ಅದ್ರ ಮೇಲೆ ಜೀವನ ನಡ್ಸ್ಕೊಂಡು ಹೊಂಟಾರ ಅಂಥೇಳಿ. ನೀವು ಆ ಥರ ಜೀವನ ನಡ್ಸ್ಕೊಂಡು ಹೋಗ್ರಿ ಸಾಕು. ಈಗ ಮನ್ಯಾಗ ಏನಾದರೂ ಮಾಡ್ತಿರ್ತೀರ ಅಡ್ಗೆನ, ಅದನ್ನು ಒಂದು ವಿಡಿಯೋ ಮೂಲಕ, ಒಂದು ರೆಸಿಪಿ ಮೂಲಕ ನಾವು ಹೊಸ ಹೊಸದು ರೆಸಿಪಿ ಮಾಡಿ ಯೂಟ್ಯೂಬ್ ಒಳಗೆ ಹಾಕ್ರಿ, ಅದು ಒಂದು ಚಲೋ ಆಗ್ತತ್ರಿ. ಆಮೇಲೆ ಏನು ಇದೇನ್ರಿಪ್ಪ ಹೇಳಿದೆ ನಾನು, ಹೆಣ್ಕಿ ಅವು ಎಲ್ಲ ಬ್ಯಾಗ್ ಏನದ ಅವು ಎಲ್ಲ ಈಗ ಸಾಕಷ್ಟು ವೀಡಿಯೋ ಅದಾವ್ರಿ ಯೂಟ್ಯೂಬ್ ಒಳಗೆ, ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಸಿಗ್ತೈತ್ರಿ. ಆದ್ರೆ ಅದು ಹೆಂಗೆ ಮಾಡಬೇಕು ಹೆಂಗಿಲ್ಲ ಕೆಲವೊಬ್ರಿಗೆ ಐಡಿಯಾ ಇರಂಗಿಲ್ಲಲ್ರಿ. ಹಾಗಾಗಿ ನೀವು ಇದನ್ನು ಯೂಟ್ಯೂಬ್ ಯಾರಿಗೆ ಗೊತ್ತಿರ್ತೈತೆ ನೋಡ್ರಿ, ಅಲ್ಲೇ ನಿಮ್ಮ ಆಜು ಬಾಜು ಅಕ್ಕಪಕ್ಕ ಇದ್ದವ್ರಿಗೆ ಯೂಟ್ಯೂಬ್ ಕೇಳ್ಕೊರಿ, ಹೆಂಗೆ ಅದನ್ನ ಕ್ರಿಯೇಟ್ ಮಾಡ್ಬೇಕು ಹೆಂಗಿಲ್ಲ ಅನ್ನೋದು. ಬೇಕಂದ್ರೆ ನಾವು ನಾವು ಖಾಲಿ ಇದ್ದಾಗ ಅದ್ರದ್ದು ಒಂದು ವೀಡಿಯೋ ಮಾಡ್ಬೇಕಂತ ಅನ್ಕೊಂಡೀವಿ ರೀ. ನಾನು ನಮ್ಮ ಮನೆಯವ್ರು ಕೂಡಿ, ನಮ್ಮ ಮನೆಯವ್ರು ತೋರಿಸ್ಕೊಡ್ತಾರೆ ಯೂಟ್ಯೂಬ್ ಹೆಂಗೆ ಚಾನಲ್ ಕ್ರಿಯೇಟ್ ಮಾಡ್ಬೇಕು, ಅದ್ರೊಳಗೆ ಹೆಂಗೆ ವೀಡಿಯೋ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು. ನೀವು ಈ ವಿಡಿಯೋ ಎಲ್ಲರೂ ಸಪೋರ್ಟ್ ಮಾಡಿ ಇದನ್ನೆಲ್ಲ ನೋಡಿ ಮೆಚ್ಕೊಂಡ್ರಿಪ್ಪ ಅಂತ ಹೇಳಿದ್ರೆ ಆ ವಿಡಿಯೋನು ಮಾಡಿ ನಾವು ಹಾಕಕ್ಕೆ ಪ್ರಯತ್ನ ಪಡ್ತೀವಿ ರೀ. ನಿಮಗೆ ಗೊತ್ತಿದ್ದವರು ಸಪೋಸ್ ಈ ಥರ ಮಾಡಿರಿ ನೀವು, ನಿಮಗೂ ಅನುಕೂಲ ಆಗ್ತೈತಿ, ಹೌದಿಲ್ರಿ? ಈಗ ನೋಡ್ತಿರಲ್ಲ, ಈಗಿನ ಕಾಲದೊಳಗೆ ಒಬ್ರು ದುಡಿದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಇಬ್ಬರು ದುಡ್ದ್ನಂದ್ರೆ ಎಲ್ಲದನ್ನು ಮಾಡ್ಬೋದು ಅಂತಂದು ಹೇಳಿ ನಾನು ಇವತ್ತು ಹೇಳ ಹೇಳಿದ್ದಾರೆ ಅಷ್ಟೆ. ನೋಡಿರಿ, ಎಲ್ಲ ಮಾಡಿ ಹಾಕ್ರಿ. ಯೂಟ್ಯೂಬನ್ನು ಏನು ಇದನ್ನು ಮಾಡ್ಬೇಡಿ, ಯೂಟ್ಯೂಬ್ ಎಲ್ಲರಿಗೂ ಸಪೋರ್ಟ್ ಮಾಡ್ತೈತ್ರಿ. ಆಮೇಲೆ ಕರ್ನಾಟಕ ಜನತೆ ಅಂತ ಎಲ್ಲರಿಗೂ ಸಪೋರ್ಟ್ ಮಾಡ್ದೆ ಎಲ್ಲ ನೋಡ್ತಾರೆ. ಇವಾಗ ಚಿಕ್ಕ ಮಕ್ಳಿಂತ್ರ ಕೈಯಾಗ ಹಿಡಿದು ದೊಡ್ಡೋರ ಕಡೆ ಅಂತ್ರನು ಇವು ಇರ್ತಾವೆ ರೀ, ಫೋನ್ ಅದಾವು, ಎಲ್ಲರೂ ನೋಡ್ತಾರೆ ರೀ. ಅವ್ರಿಗೆ ಬೇಕಾದಂಥ ರೆಸಿಪಿ ಅವ್ರಿಗೆ ಬೇಕಪ್ಪ ಅಂದ್ರೆ ಅದನ್ನು ರೆಸಿಪಿ ನೋಡಿ ಅವ್ರು ಮಾಡ್ಕೊತಾರೆ ರೀ. ಆಮೇಲೆ ಏನಾದರೂ ಹೆಣ್ಕೆ ನಾವು ಮಾಡಬೇಕಪ್ಪ ಅನ್ನೋರು ಅದನ್ನು ನೋಡಿ ಕಲ್ ಕಲಿತಾರೆ ರೀ. ಇಂಥ ಎಲ್ಲ ಈ ಚಾನಲ್ ಒಳಗೆ ಇಂಥ ಹೆಣ್ಕೆ ಸಿಗ್ತೈತಿ, ಇಂಥ ಜಂಪರ್ ಹೊಲಿಯೋದು ಸಿಗ್ತೈತಿ, ಇಂಥ ಆರಿ ವರ್ಕ್ ಮಾಡೋದು ಸಿಗ್ತಾವೆ ಅಂತಂದು ಹೇಳಿ ಆ ಚ ನಿಮ್ಮ ಚ ವಿಡಿಯೋ ನೋಡಿ ನೋಡಿ ಅವರು ಮನೆ ಒಳಗೆ ಕಲಿತಾರೆ ರೀ. ಆಗ್ತೈತಿಲ್ಲ ರೀ ನಿಮ್ಗೆ ಇದು ಉಪಯೋಗನೂ ಆಗ್ತೈತಿ, ನಾಲ್ಕು ಜನಕ್ಕೂ ಉಪಯೋಗ, ನಿಮಗೆ ಹಣ ಬಂದು ಉಪಯೋಗ ಆಗ್ತೈತಿ. ನಿಮ್ಮ ವಿಡಿಯೋ ನೋಡಿ ನಾಲ್ಕು ಮಂದಿಗೆ ಅವರ ಮನೆ ಒಳಗನ ಎಲ್ಲ ಕುತ್ಕೊಂಡು ತಯಾರು ಮಾಡ್ಕೊಬೋದು, ಜಂಪರ್ ತಯಾರು ಮಾಡ್ಕೊಬೋದು, ಆಮೇಲೆ ಆರಿ ವರ್ಕು ಮಾಡ್ಕೊಬೋದು ಜಂಪರಿಗೆ. ಇಷ್ಟೆಲ್ಲ ಸ ಇದು ಸಹಾಯ ಆಕತ್ರಿ ಎಲ್ಲರಿಗೂ. ಅದಕ್ಕೆ ಈಗ ಯಾಕೆ ಸುಮ್ಮನೆ ಪದೇ ಪದೇ ನಾವು ಗಂಡುಗಳಿಗೆ ಏ ಹತ್ತು ಕೊಡಿರಿ ನನಗೆ ಅದು ಕೊಡಿಸ್ರಿ, ಈ ತಿಂಗ್ಳು ಈ ತಿಂಗ್ಳು ಅದನ್ನು ಕೊಡಿಸ್ರಿ ಇದು ಕೊಡಿಸ್ರಿ ಅಂತ ಕೇಳೋದು ಬಿಟ್ಬಿಟ್ರೆ ನಮ್ಮ ಕೈ ಒಳಗೆ ದುಡ್ಡಿದ್ದು ಅಂದ್ರೆ ನಾವು ಏನಾದರೂ ತೊಗೋಬೋದು, ಏನಾದರೂ ಮಾ ಕೆಲ ಇಲ್ಲಾಂದ್ರೆ ನಾವು ಸಂಸಾರ ನಡ್ಸ್ಕೊಂಡು ಹೋಗ್ಬೋದು. ಈಗ ನೀವು ನೋಡಕತ್ತಿರಲ್ರಿ, ನಾನು ಬಂದಿದ್ದ ನಾ ಹೇಳಿದೆ ನಮಗೆ ಒಂದು ಐದು ಸಾವಿರ ರೂಪಾಯ್ದು ಒಂದು ಮೂರು ಸಾ ಸೀರೆ ತೊಗೊಬೋದ್ರೆ ಅಷ್ಟು ಬಂದೈತಿ ನನಗೆ ಅಂತಂದು ಹೇಳಿದೆ ನಾನು ನಿಮ್ಗೆ ಪೇಮೆಂಟ. ಅಷ್ಟ್ರೊಳಗೆ ನಮ್ಮದು ಜೀವನ ನಡಿತೈತಿಲ್ಲ. ಬ್ಯಾಡ್ರಿ ನಮಗೇನು ಹೈಫೈ ಜೀವನ ಬೇಡ, ನಮಗೆ ಒಂದು ಮೂರು ಹೊತ್ತು ಹೊಟ್ಟೆ ತುಂಬ ಊಟ, ಮೈ ತುಂಬ ಅರ್ಬಿ ಅದ್ರಾದ್ರ ಆಗ್ತೈತೆ. ಅಷ್ಟಾದ್ರೆ ಜೀವನ ಮಾಡ್ಸ್ಕೊಂತ ಹೋಗ್ತೀವಿ ನಾವು. ಮನೆ ಬಾಡಿಗೆ ಕೊಟ್ಕೊಂಡು ಆಮೇಲೆ ಮನೆಗೆಲ್ಲ ತೊಗೊಂಡು ಆಮೇಲೆ ತುಂಬ ಅದನ್ನೆಲ್ಲ ಮಾಡ್ಕೊಂಡು ಅಷ್ಟ್ರೊಳಗೆ ನಾವು ಹೊಂಟೀವಿಲ್ರಿ ಈಗ. ಆ ಥರ ಎಲ್ಲ ಜೀವನ ಮಾಡ್ಕೊಂತ ಹೋಗ್ಬೋದಲ್ರಿ, ಹೌದಿಲ್ರಿ? ಹಾಗಾಗಿ ಯಾರೂ ಇದನ್ನು ಮಾಡ್ಕೋಬೇಡ್ರಿ. ಯೂಟ್ಯೂಬ್ ಎಲ್ಲರಿಗೂ ಸಪೋರ್ಟ್ ಮಾಡ್ತೈತ್ರಿ. ನೀವು ಮುಂದೆ ಬರ್ರಿ, ವಿಡಿಯೋ ಮಾಡಿರಿ. ಯಾರೂ ಏನು ನಮ್ಮ ಕೈಲಿ ಆಗೋದಿಲ್ಲ ಅಂತೇಳಿ ಹೆಣ್ಮಕ್ಳು ಕುತ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಮನೆ ಒಳಗೆ ಆರಾಮ್ ಕುತ್ಕೊಂಡು ಜೀವ ಇದನ್ನು ಮಾಡ್ಬೋದು ರೀ. ಇಷ್ಟಂತ್ರ ನಾನು ಹೇಳಿದೆ ರೀ. ನಿಮ್ಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ಚಾನಲ್ಗೆ ಲೈಕ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿರಿ. ಈಗ ಕಮೆಂಟ್ ಮಾಡಿರಿ ಅಂತೀನಿ ರೀ ನಾನು, ಕಮೆಂಟಿಗೆ ಏನು ರಿಪ್ಲೈನ ಮಾಡೋಂಗಿಲ್ಲ. ಯಾಕಪ್ಪ ಅಂಥೇಳಿ ನಿಮಗೆ ಗೊತ್ತೈತ್ರಿ ನಾವು ಎಷ್ಟು ಬ್ಯುಸಿ ಅದೀವಿ ಅಂತಂದು ಹೇಳಿ. ಟೈಮ ಸಿಗಂಗಿಲ್ಲ ರೀಪ. ರಾತ್ರಿ ಅದನ್ನು ಕಾರ್ಟೂನ್ ವಿಡಿಯೋ ಅದನ್ನೆಲ್ಲ ಮಾಡ್ಬೇಕು ರೀ. ಈ ಕಾರ್ಟೂನ್ ವಿಡಿಯೋ ಬಿಟ್ಟಿವಿ ಸ್ವಲ್ಪ, ಯಾಕಂದ್ರೆ ಕಂಪ್ಯೂಟ್ರ್ ತೊಗೊಂಬಂದಿವಲ್ಲ ರೀ, ಈಗ ಅದರಿಂದನೇ ಬಿದ್ದುಬಿಟ್ಟಿವಿ ರೀ. ನಾನು ಒಬ್ಬರು ಒಬ್ರ ಕೈಲಂತೂ ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಕಾಮಿಡಿ ಅಂತ ಹೇಳಿದ್ರೆ ಈ ಕಡೆ ಗಂಡು ಮಕ್ಳದ್ದು ವಾಯ್ಸ್ ಇರ್ಬೇಕು, ಹೆಣ್ಮಕ್ಳದ್ದು ವಾಯ್ಸ್ ಇರ್ಬೇಕು, ಅದು ಚಂದ ಆಗ್ತೈತೆ ರೀ. ಹಾಗಾಗಿ ನಮ್ಮ ಮನೆಯವ್ರು ಈಗ ಅದರಿಂದ ಬಿದ್ದುಬಿಟ್ಟಾರ್ರಿ. ನಾನು ಮತ್ತು ಮನೆಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ವ್ಲಾಗ್ ಮಾಡ್ಕೊಂಡು ಅದೆಲ್ಲ ಮಾಡ್ಬೇಕಂದ್ರೆ ಟೈಮ ಸಿಗಂಗಿಲ್ಲ ರೀ. ಹಾಗಾಗಿ ಮತ್ತು ಅವು ಬ್ಯಾಡ್ ಕಮೆಂಟ್ ಒಂದು ಬರಹತ್ತಿದ್ವಲ್ಲ ರೀ, ಅದ್ರ ಸ ಅದ್ರಲಿಂತ್ರ ಎಷ್ಟು ನಮಗೆ ಟೆನ್ಷನ್ ಆಗ್ಬಿಟ್ಟಿತ್ತು. ಹಾಗಾಗಿ ಬೇಡ ಬೇಡಪ್ಪ ಇದನ್ನು ಕಮೆಂಟನ್ನು ನೋಡೋದ ಬೇಡ. ಎಲ್ಲರೂ ಯಾರೆಲ್ಲ ನಮಗೆ ಚಲೋ ಕಮೆಂಟ್ ಮಾಡ್ತೀರ ಅವ್ರಿಗೆ ನಮ್ಮ ಹೃದಯಲಿಂತ್ರನೂ ನಾನು ಅವ್ರಿಗೆ ನಮಸ್ಕಾರ ಹೇಳ್ತೀನಿ ರೀ. ಮತ್ತು ಏನು ಯಾರು ಬೇಜಾರು ಮಾಡ್ಕೋಬೇಡ್ರಿ ನಮ್ಮ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂತಂದು ಹೇಳಿ. ಎಲ್ಲರ ಕಮೆಂಟು ನೋಡ್ತಿರ್ತೀವಿ, ಆದ್ರೆ ರಿಪ್ಲೈ ಮಾತ್ರ ಮಾಡಹತ್ತಿಲ್ಲ ರೀ ನಾನು. ಈಗ ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗೆ ಭಾಳ ಖುಷಿನೂ ಆಗ್ತೈತೆ ರೀ. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳ್ಕೊಂಡು ಸೊ ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.